Hi friends, welcome to my YouTube channel. ನಾನು ನಿಮ್ಮ ಶ್ವೇತಾ. ಯುಗಾದಿ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನಾನು ಯುಗಾದಿ ಹಬ್ಬದ ದಿನ ನೋಡಿ ಈ ಥರ ಪೂಜೆ ಮಾಡಿದ್ದೆ ಫ್ರೆಂಡ್ಸ್. ಬೇವು ಬೆಲ್ಲ ಎಲ್ಲ ತಿನ್ಕೊಂಡು ಹೀಗೆ ನಾನು ಪೂಜೆ ಮಾಡಿದ್ದೆ. ನಾನು ಬೇವು ಬೆಲ್ಲ ತಿನ್ನೋದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ. ನಮ್ಮ ಅತ್ತೆ ಬಂದಿದ್ದಾರೆ ನೋಡಿ, ಇವರೇ ನಮ್ಮ ಅತ್ತೆ. ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಏನತ್ತೆ ಪಾಯಸ ಮಾಡ್ತೀರಾ ನೀವು ಇವತ್ತು?
ಸರಿಯಾಗಿದೆ.
ಮಾಡ್ತೀರಾ? ಪಾಯಸ ಮಾಡ್ತೀರಾ?
ಪಾಯಸ ಎದಕ್ಕೆ ಹೋಗು.
ಹಬ್ಬ ಅಲ್ಲ ಇವತ್ತು, ಪಾಯಸ ಮಾಡ್ಬೇಕು ತಾನೆ? ಪಾಯಸ, ವಡೆ, ಒಬ್ಬಟ್ಟಂತೂ ಮಾಡಲಿಲ್ಲ, ಪಾಯಸ ಆದರೂ ಮಾಡಿ. ಹಾಯ್ ಗೈಸ್, ನಾನೀಗ ಏನು ಮಾಡ್ತಾ ಇದ್ದೀನಿ ಅಂದರೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಹಾಗೆ ಅದು ಹೇಗೆ ಮಾಡ್ತೀನಿ ಅನ್ನೋದನ್ನ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಏನತ್ತೆ ಕಾಯಿ ತುರಿತಾ ಇದ್ದೀರಾ? ಅತ್ತೆ ಯಾವಾಗ ತುರಿತಾ ಇದ್ದೀರಾ ಕಾಯಿ? ಪಾಯಸ ಮಾಡಕ್ಕೋ?
ಪಾಯಸ ಮಾಡಕ್ಕಂತ ಅನ್ನಜ್ಜಿ.
ಪಾಯಸ ಮಾಡಕ್ಕ.
ಪಾಯಸ ಮಾಡಕ್ ತುರಿತಾ ಇದ್ದೀರಾ? ನಿಮ್ಮ ಪಾಯಸ ಯಾರಿಗೆ ತುಂಬಾ ಇಷ್ಟ ಅತ್ತೆ?
ನನ್ನ ಮಗನಿಗೆ.
ಆಮೇಲೆ?
ನನ್ನ ಮೊಮ್ಮಗನಿಗೆ.
ನನ್ಗೆ?
ನಿಂಗಿಲ್ಲ.
ನಂಗಿಲ್ವಾ?
ಏನ್ ಕೊಟ್ರು ತಿಂತ್ಯಾ?
ಹೌದಾ?
ಅಲ್ವಾ ಅಜ್ಜಿ? ನೋಡಿ. ಬಿಡಜ್ಜಿ, ನೀನ್ ಮೆಚ್ಬಿಟ್ಟೆ.
ಯಾಕತ್ತೆ ನನಗೆ ಮಾತ್ರ ಮಾಡ್ಕೊಡೋದ, ನಿಮ್ಮ ಮಗನಿಗೆ ಮಾತ್ರ, ಮೊಮ್ಮಗನಿಗೆ ಮಾತ್ರ ಮಾಡ್ಕೊಡೋದಾ? ನೋಡಿ, ನನ್ ಕಂಡ್ರೆ ನಿಮ್ಗೆ ಆಗಲ್ಲ.
ನಂಗಲ್ಲ ನಂಗೆ.
ನೋಡಿ ಫ್ರೆಂಡ್ಸ್, ನನ್ ಕಂಡ್ರೆ ನಮ್ಮ ಅತ್ತೆಗೆ ಆಗಲ್ವಂತೆ.
ಹಿಂಗೆ ಹಿಂಗೆ ಹಿಂಗ ಅನ್ಬೇಕು ಹಿಂಗೆ. ಅದ್ ಶಾಲೆ ಹಿಡ್ಕೊಂಡು ಹಿಂಗ ಅನ್ನು ಅಜ್ಜಿ, ಯಾವಾಗಲೂ ಶಾಲೆ ಹಿಡ್ಕೊಂಡು ಅಲ್ವಾ ಅಜ್ಜಿ? ಅಜ್ಜಿ ಹಿಂಗ ಅನ್ನ ಅಜ್ಜಿ, ಅಜ್ಜಿ ಹಿಂಗ ಅನ್ನ, ಹಿಂಗೆ ಹಿಂಗೆ ಹಿಂಗ ಅನ್ನು.
ಇದಾಕು.
ಆಯ್ತು, ಹಿಂಗ ಅನ್ನು, ಹಿಂಗ ಅನ್ನು, ಹಿಂಗ ಅನ್ನು.
ಜೀ ಕನ್ನಡ, ಜೀ ಕನ್ನಡ.
ಈಗ ನನ್ ಕುಡಿಯಕ್ ಬಿಡಲ್ಲ, ಹಿಂಗ ಹಿಂಗ ಅನ್ನು ಗೈಸ್ಗೆ.
ನಾ ತುರಿಯೋದು ಎದ್ದೊಂಡೈತೀನಿ ಈಗ.
ಹಿಂಗ ಅನ್ನ, ಹಿಂಗೆ ಹಿಂಗ ಅನ್ನು, ಹಿಂಗ ಅನ್ನು, ಹಿಂಗ ಅನ್ನ ನಮ್ ಗೈಸ್ ಅನ್ನು ಹಿಂಗೆ ಹಿಂಗೆ.
ಅಪ್ಪನ್ ಕರೀಲಿಯಾ?
ಕರಿ.
ನಿನ್ ಕೆಲ್ಸ ನೀನ್ ಮಾಡ್ಬೇಕು.
ಆಯ್ತು, ಹಿಂಗ ಅನ್ನು, ಅನ್ನಿಂಗೆ ಈಗ.
ಒಂದ್ಸತಿ ಒಂದ್ಸತಿ ಅನ್ಬಿಡಿ ಅತ್ತೆ, ಒಂದ್ಸತಿ ಅನ್ಬಿಡಿ.
ಹಿಂಗೆ ಗೈಸ್.
ಚೈನ್ ನೋಡ ಮುಕ್ಕಿ ಹೆಂಗ್ ಇಕ್ಕಿದ.
ನಮ್ಮ ಅತ್ತೆ ಇಷ್ಟ ಇಲ್ಲ ಅಂತ ಸುಮ್ಮನೆ ಹೇಳಿದ್ದು ಫ್ರೆಂಡ್ಸ್, ಯಾರು ಏನು ಅನ್ಕೋಬೇಡಿ. ಅವ್ರಿಗೂ ನನ್ ಕಂಡ್ರೆ ತುಂಬಾನೇ ಇಷ್ಟ ಫ್ರೆಂಡ್ಸ್. ಇಷ್ಟ ಇಲ್ಲದೆ ಇಷ್ಟೆಲ್ಲ ಹೆಲ್ಪ್ ಮಾಡ್ಕೊಡ್ತಾರ.
ಫ್ರೆಂಡ್ಸ್,
ನನ್ನ ಮಗನೋ ಹೆಲ್ಪ್ ಮಾಡ್ತಾ ಇದ್ದಾನೆ, ಸೌತೆಕಾಯಿ ತುರ್ಕೊಡ್ತಾ ಇದ್ದಾನೆ. ನಮ್ಮ ಅತ್ತೆ ಏನದು ಮಾವಿನಕಾಯಿ ತುರಿತಾ ಇದ್ದಾರೆ. ಅತ್ತೆ ಪಾಪ ಅವ್ನು ಬೆಳಿಗ್ಗೆಯಿಂದ ಹೆಲ್ಪ್ ಮಾಡಿದ್ದಾನೆ ಅಲ್ವಾ ಅತ್ತೆ?
ಅದೇ ಖುಷಿಗೆ ಏನಾರ ಕಮಿಷನ್ ಕೊಟ್ರೆ ಕೊಡಿ.
ಕಮಿಷನ್ ಅಂತೆ ಅತ್ತೆ, ಅದೇ ಖುಷಿಗೆ ಕಮಿಷನ್ ಅಂತೆ ಅತ್ತೆ ಅವನ್ಗೆ.
ಒಂದ್ 10,000.
ಕೊಡಿ, ಫೋಟೋ ತಗೋತೀನಿ.
ಅತ್ತೆ 10,000 ಕೊಡ್ಬೇಕಂತೆ ಅವನ್ಗೆ.
ಕೊಡತಕ ಅವನ್ಗ 10,000.
ಏಯ್ ಅದು 1,000 2,000 ಕೇಳ್ತಿಲ್ಲ ಅತ್ತೆ, 10,000.
ಏ ಯಾಕಂದ್ರೆ ಆನ್ಲೈನ್ ಫುಲ್ US ಅಲ್ಲೆಲ್ಲ ಜಾಸ್ತಿ ಇರುತ್ತಲ್ಲ ಅಲ್ವಾ ಅಜ್ಜಿ? ಅಜ್ಜಿ
ಅಜ್ಜಿ ತಾನೇ ಬಂದಿರೋದು, ಅಜ್ಜಿ ಕೊಡು ಅಲ್ವಾ ಅತ್ತೆ?
ಅಜ್ಜಿ ನೀನು ಎಲ್ಲರ ಹಾಕಲ್ಲ ಬಿಟ್ಬಿಟ್ರೆ ನಾನು ನಿಂಗೆ ಇನ್ಯಾವತ್ತೂ ಏನು ಹೇಳಲ್ಲ ಅಲ್ಲಿ ಕೆಲಸ ಮಾಡಕ್ಕೆ. ಮಮ್ಮಿನೂ ಹೇಳಲ್ಲ, ಎಲ್ಲರ ಹಾಕಲ್ಲ ಬಿಟ್ಬಿಡ್ಬೇಕು ಜೀವ, ಇನ್ಯಾವತ್ತೂ ಹಾಕಬಾರ್ದು ಜೀವನದಲ್ಲಿ.
ಅತ್ತೆ ಎಲ್ಲರಿಗೂ ಹಾಕೊಳ್ಳೋದು ಬಿಟ್ಬಿಡ್ಬೇಕಂತೆ ಅತ್ತೆ.
ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ಸಪೋರ್ಟ್ ಮಾಡಿ. ನಾವು ಹಿಂಗೆ ಮಾಡ್ತಾ ಇರ್ತೀವಿ.
ನೀವೇನ್ ಹೇಳ್ತೀರಾ ಅತ್ತೆ? ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಏನಿ ಹೇಳಿ,
ಸೊಸೆ ಸಪೋರ್ಟ್ ಮಾಡಿ ದುಡ್ಡು ಕೊಡಿ,
ದುಡ್ಡು ಕೊಡಿ ಹೇಳಿ ಅತ್ತೆ. ಈಗ ಸಪೋರ್ಟ್ ಮಾಡಿ
ಸಪೋರ್ಟ್ ಮಾಡಿ ನಮ್ಮ ಸೊಸೆ ಚಾನಲ್ನ
ನಮ್ ಸೊಸೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Good, thank you. ಇವನಂತೂ ಸೌತೆಕಾಯಿನ ಕಟ್ ಮಾಡಿ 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 ಇಡ್ತಾ ಇದ್ದಾನೆ.
ಕಟ್ಟಲ್ಲ ಮಮ್ಮಿ, ಸಾಕ?
ಸಾಕಣ ಎಡೆ
ಸಾಕು, ಇನ್ನೊಂದ್ ಮಾಡ್ಬಿಡು, ಮೂರಿರ್ಲಿ, ಪಪ್ಪ ತಿನ್ನತ್ತೆ.
ದಪ್ಪ ಇದೆ ಇದು ತುಂಬಾ.
ಸಾಕು, ಇರ್ಲಿ ಪರವಾಗಿಲ್ಲ,
ಇನ್ನೊಂದಿದೆ,
ಸಾಕು ಸಾಕು
ಮಾಡೋಣ.
ಇನ್ನೊಂದಿದೆ.
ಅದೊಂದ್ ಮಾಡ್ಬಿಡು ಸಾಕು
ಸಾಕಣ.
ಅಂತ ಹೇಳಿದ್ರೆ ಹೆಸರು ಬೇಳೆನ ಮತ್ತೆ ಹೆಸರು ಬೇಳೆ ಹುರಿ ಅಂತ ಹೇಳಿದ್ರೆ ಅವ್ರು ಬಂದು ಪಾಯಸ ಮಾಡ್ತಾರಂತೆ. ನಾನು ಹೆಸರು ಬೇಳೆ ಹುರಿತಾ ಇದ್ದೀನಿ, ತೋರಿಸ್ತೀನಿ ನಿಮ್ಗೆ. ಈ ಹೆಸರು ಬೇಳೆನ ಹುರಿತಾ ಇದ್ದೀನಿ. ಅವ್ರು ಪಾಯಸ ತುಂಬಾನೇ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಹೆಸರು ಬೇಳೆ ಚೆನ್ನಾಗಿ ಹುರಿಬೇಕು, ಹುರಿತಾ ಇದ್ದೀನಿ ಫ್ರೆಂಡ್ಸ್. ಮಾವಿನಕಾಯಿನ ತುರಿದಿಟ್ಸ್ಕೊಂಡಿದ್ದೀನಿ. ಮತ್ತೆ ಈರುಳ್ಳಿ, ಈ ಹಸಿಮೆಣಸಿನ್ಕಾಯಿ, ಮತ್ತೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಮತ್ತೆ ಎಣ್ಣೆ, ಇಷ್ಟನ್ನು ನಾನು ಹಾಕೊಂಡು ಹಿಂಗೆ ಮಾಡ್ತೀನಿ ಫ್ರೆಂಡ್ಸ್. ಈಗ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಮಗ ನೋಡಿ, ಅವನಿಗೆ ಮಾವಿನಕಾಯಿ ಮಾವಿನಹಣ್ಣು ಅಂದರೆ ತುಂಬಾ ಇಷ್ಟ.
ಮಾವಿನಕಾಯಿ ಮತ್ತು ಮಾವಿನಕಾಯಿ ಅಂದ್ರೆ ತುಂಬಾನೇ ಇಷ್ಟ. ಮಾವಿನ ಹಣ್ಣು ಮಾವಿನಕಾಯಿ ಅಂತ ಅಲ್ವಾ?
ಅವ್ನು ಸಾಲ್ಟ್ ಹಾಕ್ಕೊಂಡು ತಿಂತಾನೆ ಇದ್ದಾನೆ. ಅವನಿಗಂತೂ ಈ ಸೀಸನ್ ಬಂದ್ಬಿಟ್ರಂತೂ ಊಟಕ್ಕೆ ಒಂದೊಂದು ಮಾವಿನ ಹಣ್ಣು ತಿನ್ನಲೇಬೇಕು ಅವನು, ಅಷ್ಟು ಇಷ್ಟ ಅವನಿಗೆ.
ಸಿಹಿದ್ಯಾ? ಸಿಹಿದ್ಯಾ?
ಈಗ ನಾನು ಚಿತ್ರಾನ್ನ ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಎಣ್ಣೆ ಇದ್ರದ್ದು ಫುಲ್ಲು ನಿಮಗೆ ವಿಡಿಯೋ ಬೇಕು ಅಂದರೆ ನಂಗೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನಾನು ನಿಮಗೆ ಈ ವಿಡಿಯೋನ ಹಾಕ್ತೀನಿ, ನಾನು ಹೇಗೆ ಚಿತ್ರಾನ್ನ ಮಾಡಿದ್ದೀನಿ ಅಂತ.
ಫ್ರೈ ಮಾಡ್ಬೇಕೀಗ.
ಸಾಲ್ಟ್ ಹಾಕೋಣ. ಆನಿಯನ್ಗೆ ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಆನಿಯನ್ ಇಳಿಯುತ್ತೆ,
ಸಾಕು ಸಾಕು, ಜಾಸ್ತಿ ಹಾಕ್ಬೇಡಿ ಸಾಲ್ಟು.
ಚೆನ್ನಾಗಿರುತ್ತೆ. ಹಂಗೆ ಬೀಟ್ ಮಾಡು.
ಚೆನ್ನಾಗಿರುತ್ತೆ ಇದ್ರೆ.
ಸಾಲ್ಟು. ಅದಕ್ಕೀಗ ಸ್ವಲ್ಪ ಅರ್ಶಿನ ಪೌಡರ್ ಹಾಕೋಣ, ಸ್ವಲ್ಪ ಹಾಕೋಣ ಸಾಕು.
ಚೆನ್ನಾಗಿ ಫ್ರೈ ಮಾಡೋಣ. ಈಗ ಸ್ವಲ್ಪ ಗ್ಯಾಸ್ ಸ್ವಲ್ಪ ಕಮ್ಮಿ ಮಾಡೋಣ. ಆಗುತ್ತೆ. ಈಗ ಸ್ವಲ್ಪ ಕಾಯಿ ತುರಿ ಹಾಕೋಣ ಅದಕ್ಕೆ. ಸ್ವಲ್ಪ ಚೆನ್ನಾಗಿರುತ್ತೆ ಕಾಯಿ ತುರಿನೂ ಹಾಕಿದ್ರೆ. ಸ್ವಲ್ಪ ಹಾಕಿದ್ರೆ ಸೂಪರ್. ಏನೋ ಕೋಸಂಬರಿ ಪಲ್ಯ ಥರ ಮಾಡ್ತೀಯಲ್ಲ ಮಮ್ಮಿ, ಚೆನ್ನಾಗಿರುತ್ತೆ.
ಫ್ರೈ ಮಾಡಬೇಕಷ್ಟೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿದ್ರೆ ಈಗ ಅದ್ರ ಮೇಲೆ ನಾನು ಸ್ವಲ್ಪ
ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹಾಕ್ತೀನಿ ಇದ್ರ ಮೇಲೆ. ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈಸಿ ಆಗಿರುತ್ತೆ ಫ್ರೆಂಡ್ ಮಾವಿನಕಾಯಿ ಚಿತ್ರಾನ್ನ. ಏನು ಕಷ್ಟ ಏನಿಲ್ಲ, ಮಾವಿನಕಾಯಿ ಚಿತ್ರಾನ್ನ ಚೆನ್ನಾಗಿರುತ್ತೆ.
ದಿನ ಮಾಡಿ ಅಷ್ಟೇ.
ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವ ನಿಮ್ಗೆ ತೋರಿಸುವ ಇಷ್ಟೇ.
ಈಗ ಚಿತ್ರಾನ್ನ ಮಾಡಿ ಆಗಿದೆ ಫ್ರೆಂಡ್ಸ್. ಈಗ ನಮ್ಮ ಅತ್ತೆ ಪಾಯಸಕ್ಕೆ ಎಲ್ಲನೂ ಅಕ್ಕಿ ಎಲ್ಲ ಹುರ್ಕೋತಾ ಇದ್ದಾರೆ. ಅವ್ರು ಹೇಗೆ ಮಾಡ್ತಾರೆ ಅಂತ ನೋಡಿ.
ತುಂಬಾ ಚೆನ್ನಾಗಿ ಮಾಡ್ತಾರೆ ನಮ್ಮ ಅತ್ತೆ ಪಾಯಸನ, ಸೂಪರ್. ಏನತ್ತೆ ನಿಮ್ ಪಾಯಸ ಮಾಡೋದು ಯಾರಿಗಿಷ್ಟ ಅತ್ತೆ?
ನಮ್ಮ ಮೊಮ್ಮಗ, ನಮ್ಮ ಮಗನ್ಗ.
ನನ್ಗೆ
ನಿಮ್ಗೊಂದು ಸ್ವಲ್ಪ.
ನೋಡಿ ನಂಗೆ ಸ್ವಲ್ಪ ಅತ್ತೆ ನಮ್ಮ ಅತ್ತೆ ನೋಡಿ, ಮಗನ್ನ ಮತ್ತೆ ಮೊಮ್ಮಗನ್ ಬಿಟ್ಕೊಡಲ್ಲ ಅವರು. ಒಂದು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೋತಾರೆ ನಮ್ಮ ಅತ್ತೆ ಈಗ ನೋಡಿ. ದ್ರಾಕ್ಷಿ, ಸಾರಿ ದ್ರಾಕ್ಷಿ ಇಲ್ಲ, ಗೋಡಂಬಿ ಬಾದಾಮಿ ಫ್ರೈ ಮಾಡ್ಕೋತಾರೆ. ದ್ರಾಕ್ಷಿ ಬೇಡ ಅಂತ ಹೇಳಿದ್ರು ನನ್ ಮಗ, ಹಂಗಾಗಿ ಗೋಡಂಬಿ ಮತ್ತೆ ಬಾದಾಮಿನ ಫ್ರೈ ಮಾಡ್ಕೋತಾರೆ. ಪಾಯಸ ರೆಡಿ ಮಾಡಿ ಇಟ್ಟಿದ್ದಾರೆ ನಮ್ಮ ಅತ್ತೆ, ನೋಡ್ಬೋದು ನೀವು. ಪಾಯಸ ರೆಡಿಯಾಗಿ ಎಣ್ಣೆ ಕಾಯಿಸ ಇಟ್ಟಿದ್ದೀನಿ. ಆಲ್ರೆಡಿ ಸ್ವಲ್ಪ ವಡೆ ಹಾಕಿದ್ದೆ ಬೆಳಿಗ್ಗೆದು, ಅದರದ್ದು ಎಣ್ಣೆ. ಮತ್ತೆ ಇದು ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜು ಆಗ್ತಾ ಇದೆ. ಕಡಲೆಕಾಳು ಗೊಜ್ಜು ಥರ ಮಾಡಿದ್ದೆ.
ನಾನು ಫ್ರೆಂಡ್ಸ್ ಬೆಳಿಗ್ಗೆ ಇಡ್ಲಿಗೆ ಅಂತ ಕಡಲೆಕಾಳು ಗೊಜ್ಜು ಮಾಡಿದ್ದೆ ಫ್ರೆಂಡ್ಸ್. ನಾನು ಅದನ್ನೇ ಸಂಜೆಗೂ ಆಗುತ್ತೆ ಅಂತ ಸ್ವಲ್ಪ ನೀರು ಹೆಚ್ಚಿಸ್ಕೊಂಡಿದ್ದೆ. ಹಾಗೆ ಇದು ವಡೆ ಹಿಟ್ಟು, ಮಧ್ಯಾಹ್ನ ನಾನು ವಡೆ ಹಿಟ್ಟು ಕಲಸಿ ಮಡಗಿದೆ. ಮತ್ತು ಹೆಸರುಬೇಳೆ ಎಲ್ಲನೂ ಮಾಡಿಟ್ಕೊಂಡಿದ್ದೆ ಫ್ರೆಂಡ್ಸ್. ನಮ್ಮ ಮನೆಯವ್ರು ಇರಲಿಲ್ಲ ಮಧ್ಯಾಹ್ನ, ಹಾಗಾಗಿ ಸಂಜೆ ಎಲ್ಲ ಮಾಡೋಣ, ಇದನ್ನ ಮಾನಕ ಚಿತ್ರಾನ್ನ, ವಡೆ ಮತ್ತು ಗೊಜ್ಜು, ಹೆಸರುಬೇಳೆ ಮತ್ತು ಪಾಯಸ ಇಷ್ಟು ಮಾಡಿದ್ದೀನಿ ಫ್ರೆಂಡ್ಸ್. ನಾನು ನಮ್ಮ ಅತ್ತೆ ಊಟ ಮಾಡ್ತಾ ಮಾತಾಡ್ತಿದ್ದೀವಿ, ಕೇಳಿಸ್ಕೊ.
ಅಜ್ಜಿ ಬಾಯ್ ಬಿಡಿ, ಚೆನ್ನಾಗಿದ್ಯಾ ಏನೋ? ಚೆನ್ನಾಗಾಯ್ತಾ? It is nice ಅನ್ನ ಅಜ್ಜಿ. ಅಜ್ಜಿ it is nice ಅನ್ನ. ಅಜ್ಜಿ it is nice ಅನ್ನ. It is nice ಅನ್ನ. It is ಹೇಳು, ಹೇಳು, it is ಹೇಳು.
It is Nice.
nice.
ಹಾಗೆ ಸಣ್ಣದಾಗಿ ನನ್ನ ಮಗನು ಮತ್ತು ನಮ್ಮ ಅತ್ತೆನೂ ಒಂದು ರೀಲ್ಸ್ ಮಾಡಿದ್ರು ಫ್ರೆಂಡ್ಸ್. ಅದೇ ಪಾತಿದು ಒಂದು ಸಾಂಗ್ ಬರುತ್ತಲ್ಲ ಫ್ರೆಂಡ್ಸ್, ಅದು ನಮ್ಮ ಅತ್ತೆ ಮಾಡೋಣ ಅಂತ, ಆದರೂ ನನ್ನ ಮಗ ಬಿಡದೆ ಮಾಡಬೇಕು ಅಜ್ಜಿ ನನ್ನ ಜೊತೆ ಮಾಡು ಮಾಡು ಅಂತ ಹಿಂಸೆ ಮಾಡಿ ನಮ್ಮ ಅತ್ತೆನೂ ಮತ್ತು ನನ್ನ ಮಗನೂ ಡ್ಯಾನ್ಸ್ ಇಬ್ಬರು ಹಂಗೆ ನಮ್ಮ ಅತ್ತೆ ಮಾಡ್ತಾ ಇಲ್ಲ, ಆದರೂ ಹಿಂಸೆ ಮಾಡಿ ಮಾಡಿಸ್ತಾ ಇದ್ದ ಫ್ರೆಂಡ್ಸ್. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್.